ಕಾರವಾರದ ಬಸ್ ನಿಲ್ದಾಣದ ಸಮೀಪ ಜೀರ್ಣಾವಸ್ಥೆಯಲ್ಲಿದ್ದ ಕಟ್ಟಡವನ್ನ ನಗರಸಭೆಯ ಸಿಬ್ಬಂದಿಗಳು ಕಟ್ಟಡ ಮಾಲೀಕರ ವಿರೋಧದ ನಡುವೆಯೂ ಶುಕ್ರವಾರ ಜೆಸಿಬಿ ಬಳಸಿ ತೆರವುಗೊಳಿಸಿದ್ದಾರೆ.
Karwar ನಗರಸಭೆ ಸಿಬ್ಬಂದಿಗಳು ಆರಂಭದಲ್ಲಿ ಕಟ್ಟಡ ತೆರವಿಗೆ ಮುಂದಾದಾಗ ಕಟ್ಟಡದ ಮಾಲೀಕ ಸಮೀರಾ ಶೈಲೇಶ್ ಕೊಳಂಕರ್ ಜೆಸಿಬಿಗೆ ಅಡ್ಡ ನಿಂತು ಪ್ರತಿಭಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ನಗರಸಭೆಯ ಪೌರಾಯುಕ್ತ ಆರ್ಪಿ ನಾಯ್ಕ್ ಕಟ್ಟಡ ತೆರವುಗೊಳಿಸಿದ ನಂತರ ಕಟ್ಟಡದ ಮಾಲೀಕರಿಗೆ ಸಂಬಂಧಿಸಿದ ಸ್ಥಳದಲ್ಲಿ ನೂತನ ಕಟ್ಟಡ ನಿರ್ಮಿಸಿಕೊಳ್ಳಲು ನಗರಸಭೆಗೆ ಅರ್ಜಿ ಸಲ್ಲಿಸಿದ್ರೆ ನಗರಸಭೆಯಿಂದ ಅನುಮತಿ ನೀಡಲಾಗುವುದು ಎಂದು ಭರವಸೆ ನೀಡಿದ್ರು. ಈ ಭರವಸೆ ನೀಡಿದ ನಂತರ ಕಟ್ಟಡದ ಮಾಲೀಕ ಸಮೀರಾ ಶೈಲೇಶ್ ಕೊಳಂಕರ್ ಕಟ್ಟಡ ತೆರವಿಗೆ ಸಹಮತಿಯನ್ನ ನೀಡಿದ್ರು. ಈ ಬೆಳವಣಿಗೆ ಸುಮಾರು ಎರಡು ಗಂಟೆಗಳ ಕಾಲ ಸ್ಥಳದಲ್ಲಿ ಹೈಡ್ರಾಮಾಕ್ಕೆ ಕಾರಣವಾಯಿತು. ಕಟ್ಟಡದ ಮಾಲೀಕರ ಪರವಾಗಿ ಸೂರ್ಯಪ್ರಕಾಶ್ ಬಸೆಟ್ಟಿ ಹಾಗೂ ಉದಯ್ ಬಸೆಟ್ಟಿ ವಾದಿಸಿದ್ರೆ, ಈ ವಾರ್ಡ್ನ ನಗರಸಭೆ ಸದಸ್ಯೆ ಸುವಿಧಾ ಉಳ್ವೇಕರ್ ಸೇರಿದಂತೆ ಸ್ಥಳೀಯ ಸಾರ್ವಜನಿಕರು ಈ ಕಟ್ಟಡದಲ್ಲಿ ನಿರಂತರ ಅನೈತಿಕ ವ್ಯವಹಾರ ನಡೆಯುತ್ತಿದ್ದು, ಆರೇಳು ಜನರು ಈ ಕಟ್ಟಡದಲ್ಲಿ ಅನೈಸರ್ಗಿಕ ರೀತಿಯಲ್ಲಿ ಸಾವಿಗೀಡಾಗಿದ್ದಾರೆ. ಸುತ್ತಮುತ್ತಲ ಜನರ ಸುರಕ್ಷತೆ ದೃಷ್ಟಿಯಿಂದ ಈ ಹಳೆ ಕಟ್ಟಡ ತೆರವುಗೊಳಿಸಬೇಕು ಎಂದು ವಾಗ್ವಾದ ನಡೆಸಿದ್ರು. ಈ ಹಳೆ ಕಟ್ಟಡವನ್ನ ತೆರವುಗೊಳಿಸಿ ಇಲ್ಲಿ ನಗರಸಭೆಯವರು ತಮ್ಮ ಕಾಂಪ್ಲೆಕ್ಸ್ ನಿರ್ಮಾಣ ಮಾಡುತ್ತಾರೆ ಎಂಬ ವಿಚಾರ ಕೂಡ ಇಲ್ಲಿ ಕೆಲವರಿಂದ ಕೇಳಿಬಂತು. ಆದರೆ ನಗರಸಭೆಯ ಪೌರಾಯುಕ್ತ ಆರ್ಪಿ ನಾಯ್ಕ್ ಇಲ್ಲಿ ಸ್ವಲ್ಪ ಜಾಗ ನಗರಸಭೆಗೆ ಸೇರಿದ್ದು ಇದೆ, ಕಟ್ಟಡ ಮಾಲೀಕರು ತಮ್ಮ ಬಳಿ ಇರುವ ದಾಖಲೆ ಪ್ರಕಾರ ಅವರಿಗೆ ಸೇರಿದ ಜಾಗದಲ್ಲಿ ನೂತನ ಕಟ್ಟಡ ಕಟ್ಟಿಕೊಳ್ಳಲು ಆಕ್ಷೇಪ ಇಲ್ಲ ಎಂದಾಗ ಪ್ರತಿಭಟನೆ ಮುಕ್ತಾಯಗೊಂಡಿದೆ.
ಪಾದಚಾರಿಗಳಿಗೆ ಧೂಳಿನ ಸಿಂಚನ, ವಾಹನ ಸವಾರರಿಗೆ ರಸ್ತೆ ಏರು ತಗ್ಗು, ಹೊಂಡಗಳ ದರ್ಶನ, ಹೀಗೆ ಈ ಭಾಗದಲ್ಲಿ ಎಲ್ಲಿ ಸಂಚಾರ ಮಾಡುವುದಿದ್ರೂ ಹರಸಾಹಸ. ಇದರ ಜೊತೆ ವಾಹನ ದಟ್ಟಣೆ. ಇದು ಪ್ರವಾಸಿ ತಾಣದ ನಿತ್ಯ ಸಂಚಾರ ವ್ಯವಸ್ಥೆಯ ಚಿತ್ರಣ.
ಮನೆ ಮನೆಗೆ ನೀರು ಪೂರೈಸುವ ಜಲಜೀವನ್ ಮಿಷನ್ ಯೋಜನೆ ಕಾಮಗಾರಿಗಾಗಿ ಮುಖ್ಯ ರಸ್ತೆಯ ಕವಳೆಮಠ, ಗಂಜಿಗದ್ದೆ ವೆಂಕಟರಮಣ ದೇವಾಲಯದ ಬಳಿ ಪೈಪ್ಲೈನ್ಗಾಗಿ ಹೊಂಡ ತೆಗೆದಿದ್ದು, ಇದನ್ನ ಸರಿಯಾದ ರೀತಿಯಲ್ಲಿ ಮುಚ್ಚದೆ ಹಾಗೆ ಬಿಟ್ಟಿದ್ದು, ಇದರಿಂದ ನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಬರುವ ಪ್ರವಾಸಿಗರು, ಸ್ಥಳೀಯರು ಹೈರಾಣಾಗಿದ್ದಾರೆ. ಈ ರಸ್ತೆ ಪಕ್ಕದ ಮನೆ, ಅಂಗಡಿ, ಹೋಟೆಲ್ಗಳು ಧೂಳುಮಯವಾಗುತ್ತಿದ್ದು ನಿತ್ಯ ವ್ಯಾಪಾರ ವಹಿವಾಟಿಗೆ ಪರದಾಡುತ್ತಿದ್ದಾರೆ. ಈಗಾಗಲೇ ಈ ಯೋಜನೆಯಿಂದ ಬಹುತೇಕ ಚಿಕ್ಕ ಓಣಿಗಳ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು, ಪ್ರಸ್ತುತ ಮುಖ್ಯ ರಸ್ತೆ ಅದೇ ರೀತಿಯಾಗುವ ಎಲ್ಲಾ ಲಕ್ಷಣವೂ ಗೋಚರಿಸುತ್ತಿದೆ. ಒಂದು ಕಡೆ ಪೈಪ್ಲೈನ್ ಮಾಡಿದ ನಂತರ ಮಣ್ಣು ತೆಗೆದು ರಸ್ತೆ ಸಮತಟ್ಟುಗೊಳಿಸಿ ಡಾಂಬರೀಕರಣ ಅಥವಾ ಸಿಮೆಂಟ್ ಹಾಕಬೇಕು, ಅಥವಾ ಒಂದು ಕಡೆ ಪೂರ್ಣಗೊಂಡ ನಂತರವೇ ಮತ್ತೊಂದು ಕಡೆ ಕೆಲಸ ಆರಂಭಿಸಬೇಕು ಎಂದು ಜನರು ಆಗ್ರಹಿಸುತ್ತಿದ್ದಾರೆ. ಆದರೆ ಈ ಬಗ್ಗೆ ಗ್ರಾಮ ಪಂಚಾಯತ್ ಖಡಕ್ ಸೂಚನೆ ನೀಡುವ ಅಗತ್ಯವಿದೆ. ಮಳೆಗಾಲದಲ್ಲಿ ಹಾಳಾದ ಮಾದನಗೇರಿಯಿಂದ ಗೋಕರ್ಣಕ್ಕೆ ಬರುವ ರಾಜ್ಯ ಹೆದ್ದಾರಿಯನ್ನ ಲೋಕೋಪಯೋಗಿ ಇಲಾಖೆ ದುರಸ್ತಿ ಮಾಡಿದೆ.
ಇದು ಮಾದನಗೇರಿಯಿಂದ ಮೇಲಿನಕೇರಿವರೆಗೆ ಮಾತ್ರ ಮಾಡಿದ್ದು, ಗಂಜಿಗದ್ದೆ ರಥಬೀದಿ ಮುಖ್ಯ ಮಾರ್ಗವನ್ನ ಹಾಗೇ ಬಿಟ್ಟಿದೆ. ಇದರ ಕುರಿತು ವಿಚಾರಿಸಿದ್ರೆ ಗಂಜಿಗದ್ದೆ ಭಾಗದಲ್ಲಿ ಹೊಸದಾಗಿ ಡಾಂಬರೀಕರಣ ಆಗಲಿದ್ದು, ಇದಕ್ಕಾಗಿಯೇ ರಿಪೇರಿ ನಡೆದಿಲ್ಲ ಎಂಬ ಮಾಹಿತಿ ದೊರೆತಿದೆ. ಆದರೆ ಇನ್ನು ಕೆಲವೇ ದಿನದಲ್ಲಿ ಶಿವರಾತ್ರಿ ಮಹೋತ್ಸವ ಬರಲಿದ್ದು, ಅಲ್ಲಿಯವರೆಗೆ ಹೊಸ ರಸ್ತೆ ನಿರ್ಮಾಣವಾಗುವುದೇ ಎಂಬುದೇ ಯಕ್ಷ ಪ್ರಶ್ನೆಯಾಗಿದೆ. ಇನ್ನು ರಥಬೀದಿ ಮಾರ್ಗ ಸಿಮೆಂಟ್ ರಸ್ತೆ ಮಂಜೂರಾಗಿದ್ರೂ ಅಲ್ಲಿ ಡಾಂಬರೀಕರಣವೇ ಬೇಕು ಎಂದು ಹಲವರು ಪಟ್ಟು ಹಿಡಿದ್ರೆ, ಇನ್ನು ಕೆಲವರು ಸಿಮೆಂಟ್ ರಸ್ತೆ ಆಗಲಿ ಎನ್ನುತ್ತಿದ್ದು, ಈ ವಾದ ವಿವಾದದಲ್ಲಿ ಈ ರಸ್ತೆಯು ಹಾಗೇ ಉಳಿದಿದ್ದು, ಹೊಂಡ ಬಿದ್ದ ರಸ್ತೆಯಲ್ಲೇ ಸಂಚಾರ ಮುಂದುವರೆದಿದೆ. ಈ ಹೊಂಡದಲ್ಲಿ ಬಿದ್ದೇಳುತ್ತಾ ಸಾಗುವಾಗ ಈ ನೀರಿನ ಯೋಜನೆಯ ಕಾಲುವೆಯಿಂದ ಧೂಳು ಎದುರಾಗುತ್ತಿದ್ದು, ಜನರಿಗೆ ರೋಗ ರುಜಿನ ಹರಡಲು ಸಹಕಾರಿಯಾಗುತ್ತಿದೆ ಎಂದು ಜನರು ಆಡಿಕೊಳ್ಳುತ್ತಿದ್ದಾರೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಗೋಕರ್ಣ ಲಯನ್ಸ್ ಕ್ಲಬ್ ವತಿಯಿಂದ ರೈತ ದಿನಾಚರಣೆಯನ್ನ ಬೇಲೆಹಿತ್ತಲದ ರೈತರ ಹೊಲದಲ್ಲಿ ರಸಗೊಬ್ಬರ, ರೈತಾಪಿ ಸಲಕರಣೆ ನೀಡುವ ಮೂಲಕ ಆಚರಿಸಲಾಯಿತು.
ರೈತ ಮಹಿಳೆ ನಾಗವೇಣಿಗೌಡ ಹೊಲದಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಲಯನ್ಸ್ ಅಧ್ಯಕ್ಷ ಅನಿಲ್ ಶೇಟ್ ಮಾತನಾಡಿ, ದೇಶದ ಬೆನ್ನೆಲುಬಾಗಿರುವ ರೈತರನ್ನ ಕೇವಲ ಒಂದು ದಿನ ನೆನಪಿಸುವ ಕಾರ್ಯವಾಗುವ ಬದಲು ರೈತರಿಗೆ ನಿರಂತರ ನಮ್ಮ ಸಹಾಯ ಸಹಕಾರ ನಾವು ನೀಡಬೇಕು ಎಂದರು. ಭತ್ತದ ಬೆಳೆ ಜೊತೆಗೆ ಸಾಂಪ್ರದಾಯಿಕ ರುಚಿಕರ ತರಕಾರಿ ಬೆಳೆಯುವುದು ವಿಶೇಷವಾಗಿದ್ದು, ಇಂತಹ ಶ್ರಮಿಕರ ಜೊತೆ ಲಯನ್ಸ್ ಕ್ಲಬ್ ಇರುತ್ತದೆ ಎಂದರು. ಈ ವೇಳೆ ಲಯನ್ಸ್ ಖಜಾಂಚಿ ಎನ್ಎಸ್ ಲಮಾಣಿ, ಕಾರ್ಯದರ್ಶಿ ಅಮಿತ್ ಗೋಕರ್ಣ ಮತ್ತಿತರ ಸದಸ್ಯರು, ಈ ಭಾಗದ ರೈತರು ಉಪಸ್ಥಿತರಿದ್ದರು.
ಶಿಕ್ಷಣ ಕಲಿಯುವುದು ಕೇವಲ ನೌಕರಿಗಾಗಿ ಅಲ್ಲ, ಪ್ರತಿಯೊಬ್ಬ ವ್ಯಕ್ತಿಯೂ ಈ ಸಮಾಜದಲ್ಲಿ ಸುಸಂಸ್ಕೃತನಾಗಿ ಬಾಳಲು ಶಿಕ್ಷಣ ಅಗತ್ಯ ಎಂದು ಉದ್ಯಮಿ ಸುರೇಶ್ ನಾಯಕ್ ಅಲಗೇರಿ ಹೇಳಿದರು.
ಅಂಕೋಲ ತಾಲೂಕಿನ ಅಲಗಿರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಪಾಲ್ಗೊಂಡು ಮಾತನಾಡಿ, ಓದುವ ವಯಸ್ಸಿನಲ್ಲಿ ಸರಿಯಾಗಿ ಓದಿದ್ರೆ ಮುಂದಿನ ಜೀವನ ಯಶಸ್ಸಿನತ್ತ ಸಾಗಲು ಸಾಧ್ಯ. ಒಂದು ಹೊತ್ತು ನಾವು ಊಟ ಮಾಡದಿದ್ರೂ ಚಿಂತೆಯಿಲ್ಲ, ಆದ್ರೆ ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಮತ್ತು ಸಂಸ್ಕಾರವನ್ನ ಕೊಡಿಸಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ನಾಗರಾಜ್ ಓಂನಾಯ್ಕ್ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನ ನಡೆಸಲು ದಾನಿಗಳಾದ ಸುರೇಶ್ ನಾಯಕ್ ಅಲಗೇರಿ ಮತ್ತು ಈ ಗ್ರಾಮದ ಹಲವಾರು ಒಳ್ಳೆ ಮನಸ್ಸುಗಳ ಸಹಕಾರ ದೊರೆತಿದೆ ಎಂದರು. ಸ್ಥಳದಾನವನ್ನ ನೀಡಿದ ಪಿಆರ್ಇ ಅಂಕೋಲಾದ ಕೆಲಸ ನಿರೀಕ್ಷಕ ಆನಂದು ಗಾಂವ್ಕರ್, ಸುಗುಣ ಕೃಷ್ಣ ಗಾಂವ್ಕರ್, ಪ್ರೌಢಶಾಲಾ ಮುಖ್ಯಾಧ್ಯಾಪಕಿ ವಿಜಯಲಕ್ಷ್ಮೀ ನಾಯ್ಕ್, ಪ್ರಾಥಮಿಕ ಶಾಲಾ ಮುಖ್ಯಾಧ್ಯಾಪಕಿ ಜಯಶ್ರೀ ಬಂಟರವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಅಲಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದೀಪಾ ನಂದಾನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗರಾಜ್ ನಾಯ್ಕ್, ಜೀವಿತಾ ಗಾಂವ್ಕರ್, ಪ್ರೌಢಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ತುಕಾರಾಂ ನಾಯ್ಕ್, ಆಶಾ ಕಿರಣ ಐಟಿಐ ಕಾಲೇಜ್ ದಾಂಡೇಲಿ ಪ್ರಾಂಶುಪಾಲ ನಾಗೇಶ್ ನಾಯ್ಕ್, ಜೀವವಿಮಾ ಅಂಕೋಲಾ ಶಾಖೆಯ ವ್ಯವಸ್ಥಾಪಕ ವಿಜಿ ಹೆಗಡೆ, ಜೀವವಿಮಾ ಪ್ರತಿನಿಧಿ ಗಣೇಶ್ ನಾಯ್ಕ್, ಅಲಗೇರಿ ಯುವಕ ಮಂಡಲದ ಅಧ್ಯಕ್ಷ ದಿನಕರ್ ನಾಯ್ಕ್, ಉದ್ಯಮಿ ರವಿ ನಾಯ್ಕ್, ಅರ್ಬನ್ ಬ್ಯಾಂಕ್ ನಿರ್ದೇಶಕಿ ಅನುರಾಧಾ ನಾಯ್ಕ್ ಉಪಸ್ಥಿತರಿದ್ದು ಮಾತನಾಡಿದರು.
ಹೊನ್ನಾವರ ತಾಲೂಕಿನ ಗೇರುಸೊಪ್ಪಾದ ಪವಿತ್ರವನದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ವತಿಯಿಂದ ಅರ್ಚಕರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು.
ರಾಜಸ್ಥಾನ ಅಬು ಪರ್ವತದ ಧಾರ್ಮಿಕ ವಿಭಾಗದ ಮುಖ್ಯಾಲಯ ಸಂಯೋಜಕ ರಾಜಯೋಗಿ ಬ್ರಹ್ಮಕುಮಾರ ರಮಾನಾಥಣ್ಣನವರು ಮಾತನಾಡಿ, ಭಗವಂತನ ದರ್ಶನ ಮಾಡಿಸುವ ಅರ್ಚಕರು ತಮ್ಮ ವಿಶೇಷತೆಯಿಂದಾಗಿ ಭಕ್ತರಿಗೆ ಮನಃಶಾಂತಿ, ನೆಮ್ಮದಿಯನ್ನ ನೀಡುತ್ತಿದ್ದಾರೆ. ಅರ್ಚಕರು ಜನಸಾಮಾನ್ಯರ ದೈನಂದಿನ ಜೀವನಕ್ಕೆ ಆಧ್ಯಾತ್ಮಿಕ ಸ್ಪರ್ಶ ನೀಡುತ್ತಿರುವುದು ಶ್ಲಾಘನೀಯ ಎಂದು ಹೇಳಿದರು.
ಫಲ ಬೇರೆ ವಿಷಯ, ಅವರ ಶ್ರಮ ಬಹಳ ಮೆಚ್ಚುವಂತಹದ್ದು. ಅಷ್ಟು ಆಸಕ್ತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅದರ ಫಲವಾಗಿ ತಾವೆಲ್ಲ ಬಂದಿದ್ದೀರಿ. ಭಗವದ್ಗೀತೆಯಲ್ಲಿ ಪರಮಾತ್ಮನೇ ಹೇಳ್ತಾನೆ, ಪರಮಾತ್ಮನ ಹೇಳ್ತಕ್ಕಂಥ ಜ್ಞಾನ ನೀವೆಲ್ಲ ಕೇಳಿದಿರಿ. ಕೋಟಿ ಜನ ಕೇಳಿದ್ರೆ ಅದರಲ್ಲಿ ಕೆಲವರು, ಅದರಲ್ಲೂ ಕೆಲವರೇ ಮಾತ್ರ ಪೂರ್ತಿ ಅರ್ಥ ಮಾಡ್ಕೋತಾರೆ ಅಂತ. ಹಾಗಾಗಿ ಆ ಮಾತಿಗೆ ಅನುಗುಣವಾಗಿ ಇವತ್ತು ಅವರು ಬಹಳಷ್ಟು ಜನ ಕರೆದ್ರಲ್ಲೋ ಅದರಲ್ಲಿ ಸೆಲೆಕ್ಟೆಡ್ ನೀವು ಭಗವಂತನ ಕಣ್ಣಿಗೆ ಬಿದ್ದಿರ್ತಕ್ಕಂಥ ವಿಶೇಷ ಆತ್ಮಗಳು ನೀವು ಬಂದಿದ್ದೀರಿ. ಅದಕ್ಕೋಸ್ಕರ ನಿಮಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ನೀವು ವಿಶಿಷ್ಟ ಆತ್ಮಗಳು, ವಿಶೇಷ ಆತ್ಮಗಳು ಅಂತ. ಅರ್ಚಕರ ಬಗ್ಗೆ ಸಮಾಜದಲ್ಲಿ ಏನೇ ಹೇಳಿ, ಯಾರೋ ಹೇಳಿದ್ದಕ್ಕೆ ನಮ್ಮ ಸ್ಥಾನಮಾನ ಹೇರುವುದಿಲ್ಲ. ಸ್ಥಾನಮಾನ ಅನ್ನೋ ಪದ ಇದೆಯಲ್ಲ, ಕೆಲವರಿಗೆ ಸ್ಥಾನದಲ್ಲಿರುವವರಿಗೆ ಮಾನ ಇರುತ್ತೆ, ಸ್ಥಾನದಿಂದ ಇಳಿದ ಮೇಲೆ ಅವ್ರು ನೀವು ಯಾರು ಮಾತಾಡಿಸೋದಿಲ್ಲ. ನಿಮ್ಮದು ಹಾಗಲ್ಲ, ಸ್ಥಾನ ಇರ್ಲಿ ಬಿಡ್ಲಿ, ಅರ್ಚಕರಿಗೆ ಒಂದು ವಿಶೇಷ ಗೌರವ, ಮಾನ್ಯತೆ ಸದಾಕಾಲ ಇರ್ತದೆ. ಯಾಕೆ ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಎಲ್ಲ ಮನುಷ್ಯರು ನಾವು ಬಯಸುವ ಭಗವಂತನ ದರ್ಶನ ಇರ್ಬೋದು, ಭಗವಂತನ ಆಶೀರ್ವಾದ ಇರ್ಬೋದು.
ಅರ್ಚಕರ ಸೇವೆಯನ್ನ ಗುರುತಿಸಿ ಈಶ್ವರೀಯ ವಿಶ್ವವಿದ್ಯಾಲಯವು ಇವರನ್ನ ಸನ್ಮಾನಿಸಿರುವುದು ಪ್ರಶಂಸನೀಯ. ಪ್ರಪ್ರಥಮ ಬಾರಿಗೆ ಅರ್ಚಕರನ್ನ ಸನ್ಮಾನಿಸಿ ಗೌರವಿಸುವ ಸಮಾರಂಭ ಇತರರಿಗೆ ಮಾದರಿಯಾಗಿದೆ ಎಂದು ಬಂಗಾರಮಕ್ಕಿ ಶ್ರೀ ಕ್ಷೇತ್ರ ಮಾರುತಿ ಗುರೂಜಿ ಆಶೀರ್ವಚನ ಮಾಡಿದ್ರು. ಶಿಕ್ಷಣ ಇಲಾಖೆಯ ನಿವೃತ್ತ ಜಂಟಿ ನಿರ್ದೇಶಕ ಪ್ರಭಾಕರ್ ತಮ್ಮ ಶುಭ ಕಾಮನೆ ವ್ಯಕ್ತಪಡಿಸಿದ್ರು. ಕರ್ನಾಟಕ ಬ್ಯಾಂಕ್ ನಿವೃತ್ತ ಮ್ಯಾನೇಜರ್ ರಾಜಯೋಗಿ ಬ್ರಹ್ಮಕುಮಾರ ಅಚ್ಯುತಣ್ಣನವರು ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ವಿಶೇಷ ಸೇವೆ ಸಲ್ಲಿಸುತ್ತಿರುವ ಈಶ್ವರೀಯ ವಿಶ್ವವಿದ್ಯಾಲಯವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಧ್ಯಾತ್ಮಿಕ ಜಾಗೃತಿ ಮಾಡುತ್ತಿದೆ ಎಂದು ಹೇಳಿದ್ರು. ರಾಜಯೋಗಿನಿ ಬ್ರಹ್ಮಕುಮಾರಿ ಕುಸುಮಕ್ಕ ಅಧ್ಯಕ್ಷತೆಯನ್ನ ವಹಿಸಿದ್ರು. ಬಿಎಸ್ಎನ್ಎಲ್ ನಿವೃತ್ತ ವಿಭಾಗೀಯ ಅಭಿಯಂತರ Shyamala Acharya, B S N L account officer Sheela ಧ್ಯಾನಾಭ್ಯಾಸ ಮಾಡಿಸಿದ್ರು. ನಿವೃತ್ತ ಇಂಜಿನಿಯರ್ ವಿಶ್ವೇಶ್ವರ್ ಹಳೆಮನೆ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಗೇರುಸೊಪ್ಪ ಸುತ್ತಮುತ್ತಲಿನ ಮೂವತ್ತೈದು ಅರ್ಚಕರಿಗೆ ಈಶ್ವರೀಯ ಸನ್ಮಾನ ಮಾಡಿ ಗೌರವಿಸಿದ್ರು.
ಸರಿಯಾದ ಸಂದರ್ಭದಲ್ಲಿ ರಕ್ತ ಸಿಗದೆ ಸಾಕಷ್ಟು ಜನ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ವಿಶೇಷ ಕಾಯಿಲೆಗಳಿಂದ ಬಳಲುವವರಿಗೆ ಅಪಘಾತ, ಹೆರಿಗೆ ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ತುಂಬಾನೇ ಇರುತ್ತದೆ ಎಂದು ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಮಂಜುನಾಥ್ ಆರ್ ಹೇಳಿದರು.
ಜಿಲ್ಲಾ ಏಡ್ಸ್ ನಿಯಂತ್ರಣ ವಿಭಾಗ ಕಾರವಾರ, ಎಸ್ಡಿಎಂ ಪದವಿ ಕಾಲೇಜಿನ Youth Red Cross, N C C Rotaract ಹಾಗೂ ವಿದ್ಯಾರ್ಥಿ ಘಟಕ, ತಾಲೂಕಾಸ್ಪತ್ರೆ, ಆರೋಗ್ಯ ಇಲಾಖೆ ಹೊನ್ನಾವರ ಇವುಗಳ ಸಂಯುಕ್ತಾಶ್ರಯದಲ್ಲಿ ಎಸ್ಡಿಎಂ ಕಾಲೇಜಿನಲ್ಲಿ ನಡೆದ ರಕ್ತದಾನ ಶಿಬಿರದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಡಾಕ್ಟರ್ ಮಂಜುನಾಥ್, ರಕ್ತದಾನದ ಮಹತ್ವದ ಕುರಿತು ನಡೆದ ಚರ್ಚಾ ಸ್ಪರ್ಧೆಯಲ್ಲಿ ಬಹುಮಾನ ವಿತರಿಸಿ ಮಾತನಾಡುತ್ತಾ, ಹದಿನೆಂಟು ವರ್ಷ ಮೇಲ್ಪಟ್ಟ ಅರವತ್ತು ವರ್ಷದ ಒಳಗಿನ ಎಲ್ಲ ಆರೋಗ್ಯವಂತ ವ್ಯಕ್ತಿಗಳು ರಕ್ತದಾನ ಮಾಡಬಹುದಾಗಿದೆ. ಯುವ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಇತರರಿಗೆ ಮಾದರಿಯಾಗಬೇಕು ಎಂದು ಹೇಳಿದರು.
ಅವರ ಎಲ್ಲ ಪೂರ್ತಿ ಸಹಕಾರ ಇದೆ. ಅದಕ್ಕಾಗಿ ನಾನು ಅವರಿಗೆ ಪ್ರಪ್ರಥಮವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಪ್ರತಿ ವರ್ಷದಂತೆ ಈ ವರ್ಷ ಈ ವರ್ಷವೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿದೆ, ರಕ್ತದಾನ ಅನ್ನುವುದು ಬಹಳ ಶ್ರೇಷ್ಠವಾದಂಥ ದಾನ. ಪ್ರತಿಯೊಬ್ಬರು ಹದಿನೆಂಟು ವರ್ಷದಿಂದ ಅರವತ್ತು ವರ್ಷದವರೆಗಿನ ಎಲ್ಲರೂ ಮಾಡುವಂಥದ್ದು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಾಲೂಕಾಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ, ಎಸ್ಡಿಎಂ ಕಾಲೇಜು ಯಾವಾಗಲೂ ರಕ್ತದಾನದಂತಹ ಶಿಬಿರಗಳನ್ನು ಏರ್ಪಡಿಸುವುದರ ಮೂಲಕ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕಾಲೇಜು ಪ್ರಾಚಾರ್ಯೆ ಶ್ರೀಮತಿ ವಿಜಯಲಕ್ಷ್ಮಿ ಎಂ ನಾಯ್ಕ್, ವಿದ್ಯಾರ್ಥಿಗಳು ರಕ್ತದಾನಕ್ಕೆ ಅಗತ್ಯವಿರುವ ಮಾನದಂಡಗಳನ್ನು ಪೂರೈಸುವತ್ತ ದೈಹಿಕ ಸಾಮರ್ಥ್ಯ ಬೆಳೆಸಿಕೊಳ್ಳಬೇಕು ಎಂದರು. ಕಾಲೇಜು ಅಧ್ಯಾಪಕ doctor D L Hebbar, doctor M G Hegde, professor Vidyadhar Kadtoka, ವೇದಿಕೆಯಲ್ಲಿ ವಿದ್ಯಾರ್ಥಿ ಒಕ್ಕೂಟದ ಕಾರ್ಯದರ್ಶಿ ಚಂದನ್ ಮೇಸ್ತಾ ಉಪಸ್ಥಿತರಿದ್ದರು. ರಕ್ತದಾನದ ಮಹತ್ವದ ಕುರಿತು ನಡೆದ ಚರ್ಚಾ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ವಿದ್ಯಾರ್ಥಿಗಳಾದ ಸಂದೀಪ್ ನಾಯ್ಕ್, ದ್ವಿತೀಯ ಸ್ಥಾನ ಪಡೆದ ಸ್ವಾತಿ ಆರ್ ಹೆಗಡೆ, ತೃತೀಯ ಸ್ಥಾನ ಪಡೆದ ಮೇಘನಾ ರಾಮ ಹೆಗಡೆ ನಗದು ಮೊತ್ತ ಮತ್ತು ಪ್ರಶಸ್ತಿ ಪತ್ರವನ್ನ ಅತಿಥಿಗಳು ನೀಡಲಾಯಿತು. ನೂರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ರಕ್ತದಾನ ಶಿಬಿರದಲ್ಲಿ ಉತ್ಸಾಹದಿಂದ ಭಾಗವಹಿಸಿದ್ರು. ಐವತ್ತೈದಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಮತ್ತು ಕಾಲೇಜಿನ ಸಿಬ್ಬಂದಿಗಳು ರಕ್ತದಾನ ಮಾಡಿದ್ರು. ತಾಲೂಕಾಸ್ಪತ್ರೆ ಪ್ರಯೋಗಶಾಲಾ ತಂತ್ರಜ್ಞ ಉಮೇಶ್ ಕೆ, ದೀಪಾ ನಾಯ್ಕ್, ಆಪ್ತ ಸಮಾಲೋಚಕ ವಿನಾಯಕ್ ಪಟಗಾರ್, ಪ್ರದೀಪ್ ನಾಯ್ಕ್, ಜಿಲ್ಲಾ ಮಟ್ಟದ ಸಿಬ್ಬಂದಿಗಳಾದ ಹರೀಶ್ ನಾಯ್ಕ್, ಶ್ರೀಕಾಂತ್ ಹಿರೇಮಠ, ವಿನೋಶ್ ಹೊನ್ನಾವರ ಶಿಬಿರದಲ್ಲಿ ಹಾಜರಿದ್ದು ಸಹಕರಿಸಿದ್ರು. ಇನ್ನು ಕಾರವಾರದ ರಕ್ತನಿಧಿ ಕೇಂದ್ರದವರು ಹಾಜರಿದ್ದರು.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones.
Akarsha Fashion Jewellery, silver jewellery and articles, purity ninety two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ Karwar ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.